ಈ ಪ್ರೋಗ್ರಾಮಿಗೆ ಬತ್ತದು ಬ್ಲಡ್ ಡೋನರ್ಸ್ ಮ್ಯಾಂಗ್ಳೂರ್ ನಿಕುಲು ಸಪೋರ್ಟ್ ಮಲ್ತಿನಕ್ಕೆ ತುಂಬ ಧನ್ಯವಾದಗಳು. ಇಂಚನೆ ಎಂಕಲ್ನ ಟೋಟಲ್ ಕರ್ನಾಟಕದ ಅಸೋಸಿಯೇಷನ್ ಆದ್ ಒಟ್ಟಿಗೆ ಕೆಲಸ ಮಲ್ತದು ಜನ ಸೇವೆ ಮಲ್ಪರೆ ಒಂಜಿ ಅವಕಾಶ ಮಲ್ತು ಕೊಡ್ತಾರೆ. ಅಂಚನೆ ನಿಕಲ್ನ ಇಂಚನೆ ಸಪೋರ್ಟ್ ಇಪ್ಪೊಡಂದು ನಾನು ರಿಕ್ವೆಸ್ಟ್ ಮಲ್ತೊಂದುಲ್ಲೆ. Thank you. What is by you will continue that.
Thanks. ಎಂಕುಲು ಇನಿ ಕರಾವಳಿ ವೆಲ್ಫೇರ್ ಅಸೋಸಿಯೇಷನ್ ಪರವಾದ ಸುಮಾರು 200 ಜನಕುಲು ಎಂಕುಲು ಬ್ಲಡ್ ಡೊನೇಷನ್ ಮಲ್ತ. ಐಟ್ ಮೋಸ್ಟ್ಲಿ ಅರೌಂಡ್ 175 ಮ್ಯಾಂಗ್ಳೂರಿಯನ್ಸೇ ಎಂಕುಲು ಕುಡ್ಲದ ಜವನೇರೆ ಬತ್ತದ ಸಹಕಾರ ಮಲ್ತೇರು. ಅಂಚನೆ ನಿಕುಲ್ನ ಸಂಘ ನಮ್ಮ ಮ್ಯಾಂಗ್ಳೂರು ಬ್ಲಡ್ ಡೋನರ್ಸ್ ಮ್ಯಾಂಗ್ಳೂರು ಅಕುಲ್ನ ಸಹಕಾರ ಮಲ್ತೇರು ಬೈದೇರು. ಅಕ್ಲಿ ನಿಕ್ಲಿಗೆ ಮಾತ್ರ ಎಂಕ್ಲನ್ನ ಧನ್ಯವಾದಗಳು. ನಿಕ್ಲು ಇಂಚನೆ ದುಂಬು ನಿಕುಲ್ಲ ಎಂಕ್ಲೆಗ್ ಸಹಕಾರ ಮಲ್ಪುಡು ಅತ್ತಂದೆ ಎಂಕುಲ್ಲ ನಿಕುಲ್ಲ ಇಂಚಿನ ಇತ್ತಿಂಡಲ ಎಂಕುಲ್ನ ಕರಾವಳಿ ವೆಲ್ಫೇರ್ ಅಸೋಸಿಯೇಷನ್ ಸಹಕಾರ ಮಲ್ಪುಡು ಪಣದು ಎಂಕುಲು ನಿಕ್ಲೆಗ್ ಆಶ್ವಾಸನೆ ಕೊರ್ಪ. Thanks. Thanks.
Thank you.
ರಂಪುರ ಅಲ್ಲ, ರಂಪುರ.